Spardha Dari YouTube ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ ಲಾಭ ಮತ್ತು ನಷ್ಟನ ನೋಡ್ತಾ ಬಂದಿದ್ದೆವು. ಅದರಲ್ಲಿ ಪಾರ್ಟ್ 1, ಪಾರ್ಟ್ 2 ಅನ್ನು ನೋಡಿದೆವು. ಈ ವಿಡಿಯೋದಲ್ಲಿ ನಾವು ಪಾರ್ಟ್ 3ನ ನೋಡ್ತಾ ಬರೋಣ. ಮೊದಲನೇದಾಗಿ ಕ್ವಶನ್ನ ಯಾವ ಥರ ಬಿಡಿಸ್ಬೇಕನ್ನೋ ನೋಡ್ತಾ ಬರೋಣ. ಅಂಗಡಿಯಾತ ಛತ್ರಿ ಒಂದನ್ನು 300 ರೂಪಾಯಿ ಮಾರಾಟ ಮಾಡ್ತಾನಂತೆ. ಅವನಿಗೆ ಮಾರಾಟ ಮಾಡಿದ ಸಂದರ್ಭದಲ್ಲಿ 20% ಏನಾಗ್ತದ, ಲಾಭ ಆಗ್ತದ. ಲಾಭ ಆದ ನಂತರ ಮಾರಾಟ ಸಂದರ್ಭದಲ್ಲಿ ಅಂಗಡಿ ಏನು ಮಾಡ್ತಾನಂದ್ರೆ MRP ಮೇಲೆ ಬೆಲೆ ಇರ್ತದ, ಅದ್ರ ಮೇಲೆ 10% ಅವ ಡಿಸ್ಕೌಂಟ ಕೊಡ್ತಾನೆ. ಡಿಸ್ಕೌಂಟ್ ಕೊಟ್ಟಾಗಾದರೆ ರಿಯಾಯಿತಿ ನಂತರ ಅಂಗಡಿಯವನಿಗೆ ಸಿಗುವ ಲಾಭ ಎಷ್ಟು ಅಂತ ಕೇಳ್ಯಾರ. ಈ ಕ್ವಶನ ಯಾವ ಥರ ಅರ್ಥ ಮಾಡ್ಬೇಕಂದ್ರೆ, ಒಂದು ವಸ್ತು ಛತ್ರಿ ಮ್ಯಾಗ 300 ರೂಪಾಯಿ ಐತೆ ಅಂತ ತಿಳ್ಕೊರಿ. ಅವ 20% ಲಾಭ 300 ರೂಪಾಯಿ ಮಾರಾಕತ್ತಂದ್ರೆ 20% ಲಾಭ ಆಗ್ತದೆ. ಅಂತ ಮಾರಾಟ ಸಂದರ್ಭದಲ್ಲಿ ಏನು ಮಾಡ್ತಾನಂದ್ರೆ 10% ಡಿಸ್ಕೌಂಟ್ ಕೊಡ್ತಾನೆ. ಈಗ 10% ಅಂದ್ರೆ 300 ರೂಪಾಯಿಗೆ 10% ಅಂದ್ರೆ ಎಷ್ಟು? ಈಗ 300 ರೂಪಾಯಿಗೆ 10% ಅಂದ್ರೆ ಈಗ 300 ಐತಿ, 10% ಅಂದ್ರೆ ಒಂದು ಪೂಜೆ ತೆಗೀರಿ 30 ರೂಪಾಯಿ, 30 ರೂಪಾಯಿ ಡಿಸ್ಕೌಂಟ್ ಮಾಡ್ತಾನೆ. ಅಂದ್ರೆ 270 ರೂಪಾಯಿಗೆ ಮಾರ್ತಾನೆ. ಹಾಗಾದ್ರೆ ಅವಂಗ 270 ರೂಪಾಯಿ ಮಾರಿದ್ರೆ ಎಷ್ಟು ಪರ್ಸೆಂಟ್ ಅವಂಗೆ ಲಾಭ ಆಗ್ತದೆ ಅಂತ ಕೇಳ್ಯಾರ. ಇದನ್ನ ಎರಡು ಮೆಥಡದಲ್ಲಿ ಬಿಡಿಸಬಹುದು. ಮೊದಲನೇದಾಗಿ ಫಸ್ಟ್ ಮೆಥಡನ್ನ ನಾವು ಕಲಿಯೋಣ. ಹಂಗಂದ್ರೆ 300 ರೂಪಾಯಿ ಎಷ್ಟು? 300 ರೂಪಾಯಿಗೆ ಮಾರತನ, ಎಷ್ಟು ಪರ್ಸೆಂಟ್ ಲಾಭ? 20% ಅಂದ್ರೆ 120. ಹಾಗಾದರೆ MRP ಬೆಲೆ ಐತಿ, 10% ರಿಯಾಯಿತಿ ಕೊಡತನ. ರಿಯಾಯಿತಿ ಅಂದರೆ ಡಿಸ್ಕೌಂಟ್. ಡಿಸ್ಕೌಂಟ್ ಮಾಡ್ಬೇಕಂದ್ರೆ 10% ಡಿಸ್ಕೌಂಟ್ ಅಂದ್ರೆ ಎಷ್ಟು ಆಯ್ತು? 30. 300ದಾಗ 30 ಕಳಿ ಎಷ್ಟು? 270 ರೂಪಾಯಿ ಉಳೀತು. ಹಾಗಾದರೆ ಎಷ್ಟು ಪರ್ಸೆಂಟ್ ಲಾಭ ಐತಿ ಅಂತ ನೋಡೋಣ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಎಷ್ಟು? 270 ಇಂಟು 120 ಡಿವೈಡ್ ಬೈ 300. ಈ ಪೂಜಿ ಈ ಪೂಜಿ ಕ್ಯಾನ್ಸಲ್, ಇದು ಇದು ಕ್ಯಾನ್ಸಲ್, 3 ಒಂದ್ಲೆ 3 ನಾಲ್ಕಲೆ 27 ನಾಲ್ಕಲೆ 108, ಅಂದರೆ 100ರ ಮೇಲ್ಪಟ್ಟಿದೆ ಇಲ್ಲ. ಹಾಗಾದರೆ 8% ಏನಾಯ್ತು ಅವಂಗೆ ಲಾಭ ಆಯಿತು. ಓಕೆ, ಸೆಕೆಂಡ್ ಮೆಥಡನ್ನು ನೋಡೋಣ. ಇದರಲ್ಲಿ ಯಾವ ಥರ ಅಂದರೆ ನೋಡಿ, ಎಷ್ಟು 120% ಏನಾಯ್ತು ಲಾಭ ಆತು. 120 ಎಷ್ಟಕ್ಕೆ? 100ಕ್ಕೆ. ಹಾಂ, 10% ರಿಯಾಯಿತಿ ಕೊಡತಾನಂದ್ರೆ ಏನು ಮಾಡ್ಬೇಕು? 10% ರಿಯಾಯಿತಿ ಅಂದರೆ ಡಿಸ್ಕೌಂಟ್ ಕೊಡತಾನಂದ್ರೆ 90 ಬರ್ಬೇಕು. ಹಾಂ, ಡಿವೈಡ್ ಬೈ 100ಕ್ಕೆ. ಇದು ಇದು ಕ್ಯಾನ್ಸಲ್, ಈ ಪೂಜಿ ಈ ಪೂಜಿ ಕ್ಯಾನ್ಸಲ್, 12 ಒಂಬತ್ತಲಿ 108 100. 100ಕ್ಕೆ 100 ಅಂದ್ರೆ 108 ಅಂದ್ರೆ 8% ಏನಾಯ್ತು ಅವಂಗ ಲಾಭ ಆಯಿತು. ಓಕೆ, ತಿಳಿತೆ ಅಂತ ಅನ್ಕೋತೀನಿ. ಇಲ್ಲಿ ನೋಡಿ, ಇಲ್ಲಿ ಎನ ಸಂಬಳವು ಬಿನ ಸಂಬಳಕ್ಕಿಂತ 20% ಹೆಚ್ಚು, ಬಿನ ಸಂಬಳವು ಸಿನ ಸಂಬಳಕ್ಕಿಂತ 20% ಹೆಚ್ಚು. ಹಾಗಾದರೆ ಎನ ಸಂಬಳವು ಸಿನ ಸಂಬಳಕ್ಕಿಂತ ಎಷ್ಟು ಅಂದರೆ ನೋಡು, ಎನ ಸಂಬಳ ಬಿ ಸಂಬಳ ಸಿ ಸಂಬಳ ಅಂತ ಕೇಳಿ, ಇವನ್ಕಿಂತ 20% ಬಿ ಎ ಸಂಬಳಕ್ಕಿಂತ ಎನ ಸಂಬಳವು ಬಿನ ಇವನ್ಕಿಂತ 20% ಜಾಸ್ತಿ. ಓಕೆ, ಆಮೇಲೆ ಇವನ್ಕಿಂತ ಈ ಬಿನ ಸಂಬಳ 20% ಜಾಸ್ತಿ. ಹಾಗಾದರೆ ಎನ ಸಂಬಳ ಬಿನ ಸಂಬಳಕ್ಕಿಂತ ಇದನ್ನ ಎಷ್ಟು ಹೆಚ್ಚು ಅಂತ ಕೇಳ್ಯಾರ. ಸಿನ ಸಂಬಳಕ್ಕಿಂತ ಎ ಸಂಬಳ ಎಷ್ಟು ಜಾಸ್ತಿ ಅಂತ ಕೇಳ್ಯಾರ, ಕ್ವಶನ್ ಮಾರ್ಕ್. ಈಗ ಇದನ್ನ ಹೆಂಗೆ ಮಾಡ್ಬೇಕಂದ್ರೆ ಎ ಸಂಬಳ 20% ಜಾಸ್ತಿ ಅಂದರೆ 120 ಡಿವೈಡೆಡ್ ಬೈ 100 ಇಂಟು ಇದು 20% ಜಾಸ್ತಿ ಅಂದರೆ 120 ಡಿವೈಡ್ ಬೈ 100. ನೋಡಿ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್, ಈ ಸೊನ್ನೆ ಈ ಕ್ಯಾನ್ಸಲ್, 12 12 144 ಡಿವೈಡ್ ಬೈ 100. 100ಕ್ಕೆ ಎಷ್ಟು ಜಾಸ್ತಿ ಆಗ್ತಿದೆ? 44% ಏನಾಯ್ತು? ಸಿನ ಸಂಬಳಕ್ಕಿಂತಲೂ ಎನ ಸಂಬಳ 44%ಕ್ಕಿಂತಲೂ ಹೆಚ್ಚಿದೆ ಅಂತ ಹೇಳ್ಬೋದು ಅದು. ನೆಕ್ಸ್ಟ್, ಎರಡು ಮೇಕೆ ಅದಾವು, ಒಂದೇ ಬೆಲೆಗೆ ಮಾರಾಟ ಮಾಡತ್ತೇವೆ. ಅದು ನನಗೆ ಗೊತ್ತಿಲ್ಲ, ಯಾವುದೇ ಒಂದು ಬೆಲೆಗೆ ಮಾರಾಟ ಮಾಡತ್ತನ. ಮೊದಲು ಮೇಕೆಗೆ 10% ಡಿಸ್ಕೌಂಟ್ ಮಾಡತ್ತನ, ಏನ 10% ಲಾಭ ಮಾಡತ್ತನ. ಲಾಭ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನೇ ಹೇಳ್ತೇನೆ, 300 ರೂಪಾಯಿ ಕೊಟ್ಟು ಒಂದು ಮೇಕೆ ತೊಗೊಳಕತ್ತೀನಿ, ಎರಡು ಒಂದು 300 ರೂಪಾಯಿ ಏನು ಮಾಡತ್ತೀನಿ, ಮಾರಾಟ ಮಾಡತ್ತೀನಿ ಒಬ್ರಿಗೆ 300 ರೂಪಾಯಿ ಅಂತ. ಒಬ್ಬಗೆ ಏನು ಮಾಡತ್ತೀನಿ, 330 ರೂಪಾಯಿಗೆ ಮಾರತ್ತೀನಿ, ಒಬ್ಬಗೆ 300 ರೂಪಾಯಿ ಮಾರತ್ತೀನಿ. ಹಾಗಾದರೆ ಅವು ವ್ಯಾಪಾರದಲ್ಲಿ ಲಾಭ ಐತೆ ನಷ್ಟ ಐತೆ ಅಂತ ಕೇಳತ್ತಾರೆ. ನೀವು ಏನಂತ ಹೇಳ್ಬೋದು, ಇಲ್ಲಿ ಬೈಲೆಕ್ ಮಾಡಿದ್ರೆ ಅವಂಗ 10% ಡಿಸ್ಕೌಂಟ್ ಕೊಟ್ಟೇವಿ, 10% ಲಾಭ ತೊಗೊಂಡೇವಿ, ಇದ್ರಾಗ ಏನೈತೆ, ಏನೂ ವ್ಯತ್ಯಾಸ ಇಲ್ಲ, ಅಷ್ಟೇ ಐತೆ ಅಂತ ಅನಿಸ್ತೈತೆ. ಬಟ್ ಇಂಥ ಪ್ರಾಬ್ಲಮ್ದಾಗ 10% ಲಾಭ 10% ನಷ್ಟ ಅಂತ ಬಂದಾಗ ಕ್ವಶನ್ ಅರ್ಥ ಮಾಡ್ಕೊರಿ. 10% ಲಾಭ 10% ನಷ್ಟ ಅಥವಾ 20% ಲಾಭ ಅಥವಾ 20% ನಷ್ಟ ಏನಾರು ಬಂದಾಗ ಅದು ವ್ಯಾಪಾರದಲ್ಲಿ ಏನಾಗ್ತೈತಿ, ಟೋಟಲ್ ವ್ಯಾಪಾರದಾಗ ಏನಾಗ್ತದೆ, ನಷ್ಟ 1% ನಷ್ಟ ಆಗ್ತದೆ ಅಂತ ಹೇಳ್ಬೇಕಾದ. ಅದು ಹೆಂಗ್ರಿ ಅಂತ ಕೇಳ್ಬೋದು. ಇಲ್ಲಿ ಪ್ರಾಬ್ಲಮ್ನ ಬಿಡ್ಸೋಣ. ಏನು ಇದರಲ್ಲಿ ಎರಡು ಮೆಥಡು, ಮೊದಲನೇ ಮೆಥಡ್ ಕಲಿಯೋಣ. 10% ಲಾಭ ಅಂದ್ರೆ ಎಷ್ಟು ಬರ್ಕೋತೀರಿ ನೀವು? 10% ಅಂದ್ರೆ 100ಕ್ಕೆ 10 ಅಂದ್ರೆ 110 ಬರ್ಕೋತೀರಿ, ಡಿವೈಡ್ ಬೈ 100.
10% ನಷ್ಟ ಅಂದ್ರೆ 100ಕ್ಕೆ 90 ಬರ್ಕೋತೀರಿ, 100ಕ್ಕೆ 90. ಓಕೆ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್, ಇದು ಇದು ಕ್ಯಾನ್ಸಲ್, 12 11 9 99, 10 ಹತ್ತಲಿ 100. 100ಕ್ಕೆ ಎಷ್ಟು ಕಡಿಮೆ ಆಗ್ತಿದೆ? 1%. ಹಾಗಾದರೆ 1% ಏನಾಗ್ತ ಅವಂಗ ವ್ಯಾಪಾರದಲ್ಲಿ ನಷ್ಟ ಆಗ್ತದೆ. ಓಕೆ, ಇದೊಂದು ಮಾಡ್ಬೋದು. ಇನ್ನೊಂದು ಸೆಕೆಂಡ್ ಮೆಥಡ್ ಯಾವ ಥರ ಮಾಡ್ಬೇಕಂದ್ರೆ ನೋಡಿ, ಇಲ್ಲಿ ಸೂತ್ರ ಐತಿ, ಸ್ಕ್ವೇರ್ ಡಿವೈಡ್ ಬೈ 100. ಇದು ಹಿಂಗೆ ಒಂದು ಸೂತ್ರ. ಇದೇನೈತೆ ಅಂದ್ರೆ ಈ ಯಾವ ಸಂಖ್ಯೆ ಇರುತ್ತಲ್ಲ, ಫಾರ್ ಎಕ್ಸಾಂಪಲ್ ಡಿಸ್ಕೌಂಟ್ ಎಷ್ಟು ಪರ್ಸೆಂಟೇಜ್ ನೋಡು, 10% ಲಾಭ 10% ನಷ್ಟ ಅಂದ್ರೆ ಏನು 10 ತೊಗೊಂಡಿರ್ತೀರಿ, ಡಿವೈಡ್ ಬೈ 100. 10 ಸ್ಕ್ವೇರ್ 100 ಡಿವೈಡ್ ಬೈ 100, 100 ಒಂದೇ 100 ಎಷ್ಟಾಯ್ತು? 1% ಏನಾಗ್ತ ನಷ್ಟ ಆಗ್ತದೆ. ಹೌದಾ? ತಿಳಿತೆ ಅಂತ ಅನ್ಕೋತೇನೆ. ಇಲ್ಲಿ ನೋಡಿ, ಇಲ್ಲಿ ಈ ಪ್ರಾಬ್ಲಮ್ನ ಭಾಳ ಸಲ SD FD ಅಂತ ಕೇಳುವಂಥ ಚಾನ್ಸಸ್ ಭಾಳ ಅದಾವು. ಎ ಯು ಒಂದು ವಸ್ತುವನ್ನು 10%ಕ್ಕೆ ಲಾಭಕ್ಕೆ ಮಾರ್ತಾನೆ, ಬಿ ಯು ಅದೇ ಬಿಗೆ ಮಾರಾಟ ಮಾಡ್ತಾನೆ, ಬಿ ಯು 20% ಲಾಭಕ್ಕೆ ಸಿಗೆ ಮಾರಾಟ ಮಾಡ್ತಾನೆ. ಆ ಸಿನು ಆ ವಸ್ತುವನ್ನು 4,290 ರೂಪಾಯಿಗೆ ಮಾರಾಟ ಮಾಡಿದರೆ ಅವನಿಗೆ 30% ಲಾಭ ಆಗ್ತದೆ. ಅಂದರೆ ಎ ಒಂದು ವಸ್ತು ಇರ್ತಾನೆ, ಎ ಒಬ್ಬ ಒಂದು ವಸ್ತುವನ್ನ 10 ರೂಪಾಯಿಗೆ ಲಾಭಕ್ಕೆ ಯಾರಿಗೆ ಮಾರ್ತಾನ? ಬಿಗೆ ಮಾರ್ತಾನ. ಬಿ ಇದ್ದವನ ಏನು ಮಾಡ್ತಾನ? ಸಿಗೆ ಮಾರ್ತಾನ. ಎಷ್ಟಕ್ಕೆ? 20%ಗೆ ಮಾರ್ತಾನ. ಬಿ ಇದ್ದವ ಸಿಗೆ ಎಷ್ಟು? ಸಿ ಇದ್ದವ ಎಷ್ಟು? 20% ಲಾಭ ಮಾಡ್ತಾನೆ. ಸಿ ಇದ್ದವ ಏನು ಮಾಡ್ತಾನೆ? ಅದನ್ನು ಬಿ ಕಡೆಯಿಂದ 4,290 ರೂಪಾಯಿಗೆ ಖರೀದಿ ಮಾಡ್ತಾನೆ. ಖರೀದಿ ಮಾಡಿದ್ರೆ ಅದನ್ನ ಏನು ಮಾಡ್ತಾನೆ? 30%ಗೆ ಅವಂಗ ಲಾಭ ಆಗ್ತಾನೆ, ಇನ್ನೊಬ್ಬಗೆ ಮಾರ್ತಾನವ. ಎಷ್ಟು? 4,000 ಇದೆ, 30% ಲಾಭ ಆಗ್ತದೆ. ಹಾಗಾದರೆ ಎ ಆ ವಸ್ತುವನ್ನು ಯಾವ ಬೆಲೆಗೆ ಕೊಂಡುಕೊಳ್ಳುತ್ತಾನ ಅಂತ ಕೇಳ್ಯಾರ. ನೋಡ, ಇಲ್ಲಿ ಬರ್ದು ತೋರಿಸ್ತೀನಿ ನೋಡಿ, A B C. Okay,
ಭಾರಿ ಕೆಲಸ ಎಲ್ಲ ಎಲ್ಲ
X ಅನ್ನೋದು ಎ ನನಗೆ ಗೊತ್ತಿಲ್ಲ, ಅವ ಎಷ್ಟು ಮಾರತ್ತಾನ ನನಗೆ ಗೊತ್ತಿಲ್ಲ. ಇಂಟು ಏನಾಯ್ತು?
ಮಸ್ತ್
10% ಜಾಸ್ತಿ ಯಾರಿಗೆ? ಬಿ ಮಾರತ್ತಾನ. 10% ಜಾಸ್ತಿ ಅಂದರೆ 110 ಡಿವೈಡ್ ಬೈ 100.
ಮಸ್ತ್
ಹಾಂ, ಇಂಟು ಏನು ಮಾಡತ್ತಾನ? ಬಿ ಇದ್ದವ ಸಿ ಮಾರತ್ತಾನ. ಬಿ ಇದ್ದವ ಎಷ್ಟು? 120%.
ಹಂಗೆ ದುಡ್ಡು ರೊಕ್ಕ ದುಡ್ಡಿಲ್ಲ.
ಹಾಂ, 100. ಹಾಂ, ಲಾಭ. ಸಿ ಇದ್ದವ ಅದನ್ನ ಏನು ಮಾಡತ್ತಾನ? 4,290 ರೂಪಾಯಿಗೆ ಏನು ಮಾಡತ್ತಾನ? ಖರೀದಿ ಮಾಡತ್ತಾನ.
ನಾನು ಲೈನ್ ಹೋಗ್ತದ ಸರ್ವಿಸ್
ಹಾಂ, ಆದರೆ ಎಷ್ಟು ಪರ್ಸೆಂಟ್ ಲಾಭ ಆಗ್ತೈತಿ ಅವಂಗ? 30% ಅಂದ್ರೆ 130 ಡಿವೈಡ್ ಬೈ 100.
ನಮಸ್ತೆ
ಎಷ್ಟಕ್ಕೆ ತೊಗೊಂಡಿರ್ತಾನವ?
ಟೂ ವೀಲರ್ ಸರ್ವಿಸ್.
4,290 ರೂಪಾಯಿ. ನೋಡಿಲ್ಲಿ, ಇವು ಈ ಸೊನ್ನೆ ಈ ಸೊನ್ನೆ ಇದಕ್ಕೆ ಇದು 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 ಇವು ಎಲ್ಲ ಡಾಟಾಜ್ ಏನ ಕೆಳಗಡೆ ಬರ್ತದೆ, ಈ ಡಾಟಾಜ್ ಎಲ್ಲ ಮೇಲ್ಗಡೆ ಹೋಗ್ತದೆ.
ಹೌದು ಸರ್, ಹೌದು ಸರ್. ಅಂಗಡಿ ಹಾಕೊಂಡು ಅಂಗಡಿ ಹಾಕೊಂಡು ಬಂದಲ್ಲ.
4290 ಇಂಟು 10 ಇಂಟು 10 ಇಂಟು 10 ಇಂಟು ಡಿವೈಡೆಡ್ ಬೈ 10, ಇದು 11 12 13, 11 12 13, 13 ಒಂದ್ಲಿ ಫಸ್ಟ್ 11ರಲ್ಲಿ ಮಗ್ಗಿಗೆ ಹೋಗ್ತದೆ ಇದು ನೋಡಿ ಬೇಕಾರೆ.
ಟೂಲ್ ಸರ್ವಿಸ್ ಅಂಗಡಿ ಹಾಕೊಂಡು ಹೌದು ಹೌದು. ಊರಾಗ ಏನು?
11 ಒಂದ್ಲಿ 11 ಮೂರ್ಲಿ 33, 7 9 ಇತ್ತು, 11 9 99, 390 ಆತು. ಮತ್ತು 13 ಒಂದ್ಲಿ 13 ಮೂರ್ಲಿ 13 1 13 26 13 39, 30 ಆತು. 2 ಆರಲ್ಲಿ ಹೋಗ್ತೈತೆ ನೋಡಿ, 6 ಎರಡ್ಲೆ 6 ಐದ್ಲೆ 50, 2 ಒಂದ್ಲೆ 2 ಐದ್ಲೆ ನೋಡಿ, 5 ಐದ್ಲೆ 25, 25 ಹತ್ತಲೆ 250. ಎಷ್ಟಾಯಿತು? 2500 ರೂಪಾಯಿಗೆ ಸಿ ಎ ಇದ್ದವ ಆ ವಸ್ತುವನ್ನು ಕೊಂಡುಕೊಳ್ಳುತ್ತಾನೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ನಿಮ್ಗೆ ಅರ್ಥ ಆಗಲಿ ಅಂದ್ರೆ ಇನ್ನೊಮ್ಮೆ ಹೇಳ್ತೀನಿ ನೋಡಿ. ನೋಡಿ ಇಲ್ಲಿ ಎ ಇದ್ದವ ಆ ವಸ್ತು ಕೊಂಡ್ಕೊಳ್ತಾನೆ. ಅವ ಏನು ಮಾಡ್ತಾನೆ, ಬಿಗೆ 10% ಲಾಭ ಮಾಡ್ತಾನೆ. 10%ಗೆ ಒಂದು ವಸ್ತುನ ಮಾರಾಟ ಮಾಡ್ತಾನೆ 10%. ಅವ ಇದ್ದವ ಏನು ಮಾಡ್ತಾನೆ, ಬಿಗೆ 20% ಅಂದ್ರೆ 120 ಡಿವೈಡ್ ಬೈ 100.
ಸ್ವಲ್ಪ ಲಘು ಬರ್ರಿ ನೀವು.
ಸಿ ಇದ್ದವ ಈ ಬಿ ಇದ್ದವ ಸಿಗೆ 30% ಎಷ್ಟು, 130 ಡಿವೈಡ್ ಬೈ 100.
ಸ್ವಲ್ಪ ಲಘು ಬರ್ರಿ, ಬರ್ರಿ. ಯಾರು?
ಬಿ ಇದ್ದವ ಎಷ್ಟು, ಈ ಸಿ ಇದ್ದವ ಬಿ ಕಡೆಯಿಂದ 4290 ರೂಪಾಯಿ ಖರೀದಿ ಮಾಡಿರ್ತಾರೆ.
ಹೋದ ಹೇಳ್ಬಿಡ್ತೇನೆ.
ಇಲ್ಲಿ ನೋಡ್ಲಿ ಕರ್ತಾ ಹೊಡಿದು ಇದು ಇದು ಈ ಪೂಜಿ ಈ ಪೂಜಿ ಈ ಪೂಜಿ ಪೂಜಿ ಕ್ಯಾನ್ಸಲ್.
ಏನಾಯ್ತು? ಹೊರಗೆ ಬಾ ನಾನು ತಗೊಂತೀನಿ ನಾನು.
ನೋಡಿ ಇಲ್ಲಿ ನಮಗೆ ಎಕ್ಸ್ ಬೇಕಾೈತೆ, ಇವು ಡಾಟಾಸ್ ಎಲ್ಲ ಕೆಳಗಡೆ ಇದ್ದಿದ್ದೆಲ್ಲ ಈ ಕಡೆ ಬರ್ತಾವೆ. ಅಂದರೆ 4290 ಡಿವೈಡ್ ಇಂಟು 10 ಇಂಟು 10 ಇಂಟು 10 divided by ಇಲ್ಲಿ ನೋಡಿ 11 12 13, 11 12 13 ಇಷ್ಟು ಬರ್ಕೋತೀರಿ. 11 ಒಂದ್ಲಿ 11 ಮೂರ್ಲಿ 33, 7 9 ಉಳಿತು, 11 ಒಂಬತ್ತಲಿ 99 ಪೂಜೆ. ಈಗ ನೋಡಿ 6 ಮಗ್ಗಿಯಾಗ ಹೋಗ್ತೈತೆ, 6 ಎರಡ್ಲಿ 6 ಐದ್ಲಿ 30, 6 ಆರ್ಲಿ 36, 6 ಆರ್ಲಿ 36 ಎಷ್ಟು ಉಳಿತು ಇಲ್ಲಿ? 3 ಉಳಿತು, 6 ಐದ್ಲಿ 35. ಓಕೆ, 2 ಒಂದ್ಲಿ 2 ಐದ್ಲಿ 25, ಅಂದರೆ 13 ಒಂದ್ಲಿ ಈ 13ಲಿ ಕರ್ತಾ ಹೊಡೆದು ಬಿಡು, 13 ಮೂರ್ಲಿ 39, 30, 6 ಒಂದ್ಲಿ 6 ಐದ್ಲಿ 5 ಐದ್ಲಿ 25, 5 ಐದ್ಲಿ 25, 25 ಹತ್ತಲಿ 250. ಇಲ್ಲೊಂದು ಪೂಜೆ ಬಿಟ್ರಿ ನೋಡು, 2500 ರೂಪಾಯಿ.
ಅಂತ ಹೇಳ್ಬೋದು. ಆ ಎ ಇದ್ದವ ಅದನ್ನು 2500 ರೂಪಾಯಿಗೆ ಕೊಟ್ಟು ಖರೀದಿ ಮಾಡಿರ್ತಾನೆ. ನಾವು ಲಾಭ ಮತ್ತು ನಷ್ಟನ ನಾವು ಎಲ್ಲ ಟೈಪ್ ಪ್ರಾಬ್ಲಮ್ನ ಮೂರು ವಿಡಿಯೋದಲ್ಲಿ ಹೇಳಿದ್ದೇನೆ. ಆ ಮೂರು ವಿಡಿಯೋದನ್ನು ಸರಿಯಾಗಿ ರೀತಿಯಲ್ಲಿ ನೀವು ಕರೆಕ್ಟಾಗಿ ಅದು ಪ್ರಾಬ್ಲಮ್ನ ಬಿಡಿಸ್ತಾ ಬಂದರೆ ಯಾವುದೇ ಎಕ್ಸಾಮ್ ಹೋದರೂ ನೀವು ಮಿಸ್ ಆಗಲ್ಲ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.